ಈ ದಿನ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನೆಂದರೆ, ನಮ್ಮ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಲ್ಲಿ ನಾನು ಮೂರು ವರ್ಷಗಳ ಕಾಲ ನಿರ್ದೇಶಕರಾಗಿ ಮತ್ತು ಎರಡು ವರ್ಷಗಳ ಕಾಲ ಗೌರವದಲ್ಲಿ ಕೆಲಸ ಮಾಡ್ತಿದ್ದೆ. ಈ ಸಂದರ್ಭದಲ್ಲಿ ಈಗ ಒಂದು ಒಂದು ವರ್ಷದಿಂದ ನಮಗೆ ಯಾವುದು ಮಾಹಿತಿ ನೀಡದಲ್ಲೇ ಕಾರ್ಯಕಾರಿಣಿ ಮತ್ತು ಇ ಸಿ ಮೆಂಬರ್ ಮೀಟಿಂಗ್ ಅನ್ನು ಕರೆದಿದ್ದಾರೆ ಅಂತ ಹೇಳ್ಬಿಟ್ಟು ನನ್ನ ನಾನು ಒಂದು ಆರೋಪ ಮಾಡಿದ್ದೆ. ಅದರ ಉತ್ತಮ ಅದಕ್ಕೆ ಉತ್ತರವಾಗಿ ಇಪ್ಪತ್ತೇಳನೇ ತಾರೀಕು ಒಂದು ಇಪ್ಪತ್ತೈದರಲ್ಲಿ ನಮ್ಮ ನಂಜಪ್ಪನವರು ಮತ್ತು ಇಬ್ಬರು ಮ ನಿರ್ದೇಶಕರು ಸೇರಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾ- ಮಾಡಿದ್ದಾರೆ. ಆ ಮಾಡಿದ್ರಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಈ ಭವ್ಯ ಅಂತ ಹೇಳ್ಬಿಟ್ಟು ನಿರ್ದೇಶಕಿಯರು ನನ್ನನ್ನು ವೈಯಕ್ತಿಕವಾಗಿ ಮಾತಾಡಿದ್ದಾರೆ. ಈ ನನ್ನನ್ನ ನೀವು ಇಲ್ಲಿ ತಂದು ಎಳೆದಿದ್ದೀರಾ, ಹಾಗಾಗಿ ನಾನು ನಿಮ್ಮನ್ನು ಸುಮ್ಮನೆ ಇರೋದಿಲ್ಲ, ಸುಮ್ಮನೆ ಬಿಡೋದಿಲ್ಲ ನಾವು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಅದಕ್ಕೆ ಅವರನ್ನು ಭವ್ಯ ಅನ್ನೋದನ್ನ ನಾವು ಯಾವತ್ತೂ ಮಧ್ಯಕ್ಕೆ ತಂದೂ ಇಲ್ಲ, ರಾ- ಅವ್ರನ್ನ ಎಲ್ಲೂ ಎಳೆದೂ ಇಲ್ಲ, ಅವ್ರ ವಿಷಯ ನಾವು ಮಾತಾಡೂ ಇಲ್ಲ. ಇವ್ರನ್ನ ಇವರಿಗೆ ಈ ತರ ಮಾತಾಡಿದ್ದು ಯಾರು ತಲೆ ಕೆಡಿಸಿದಾರೋ ಗೊತ್ತಿಲ್ಲ. ನಾವು ಅವ್ರನ್ನ ಎಳೆದಿಲ್ಲ, ಅವ್ರು ತಂದಿಲ್ಲ. ಇವರು ನೇರವಾಗಿ ನಾನು ವಿಷಯ ಪ್ರಸ್ತಾಪ ಮಾಡಿದ್ದು ಮಹಿಳೆಯರ ಮೇಲೆ ಆಗ್ತಿರುವಂತ ಅನ್ಯಾಯಗಳ ಬಗ್ಗೆ ನಾನು ಪ್ರಸ್ತಾಪ ಮಾಡಿದೆ. ಅಲ್ಲಿ ಏನ್ ತೊಂದರೆ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡಿದೆ. ಆದ್ರೆ ಭವ್ಯವರೇ, ನೀವು ನಿಮಗೆ ಅಲ್ಲಿ ಎಲ್ಲೆಲ್ಲಿ ಏನೇನು ತೊಂದರೆ ಆಗಿದೆ ಅಂತ ನಿಮಗೂ ಗೊತ್ತಿದೆ. ಹಾ ಎಲ್ಲೆಲ್ಲಿ ಹೋದಾಗ ಏನ್ ತೊಂದರೆ ಆಗಿದೆ ಅಂತ ನಿಮಗೂ ಗೊತ್ತಿದೆ, ಪದ್ಮವರು ಗೊತ್ತಿದೆ. ಅವರೇ ಎಲ್ಲರೂ ಎಲ್ಲರ ಜೊತೆನೂ ಹಂಚ್- ಮಾತಾಡಿದ್ದಾರೆ, ಹಂಚ್ಕೊಂಡಿದ್ದಾರೆ ಯಾರಿಗೆ ತೊಂದರೆ ಆಗಿದೆ, ಯಾವ ಮಹಿಳೆಯರು ಇಲ್ಲಿಗೆ ಹೋದಾಗ ಅಂತ. ಇ ಸಿ ಮೀಟಿಂಗ್ ಹೋದಾಗ ಹುಬ್ಬಳ್ಳಿಲಿ ಏನಾಯ್ತು ಅಂತ ಹೇಳಿದ್ರು, ಎಲ್ಲರ ಜೊತೆನೂ ಹಂಚ್ಕೊಂಡಿದ್ದಾರೆ. ಅದು ನಮಗೂ ಗೊತ್ತು ಮಾಹಿತಿ. ಯಾವ ಮಹಿಳೆ ತೊಂದರೆ ಯಾವ ಮಹಿಳೆಗೆ ತೊಂದರೆ ಆಗುತ್ತೆ ಅಂತ ಹೇಳಿದಾಗ ನೀವು ಆ, ನಾನು ಪ್ರತಿಭಟಿಸ್ತೀನಿ ಅಂತವ್ರು ಆ ಯಾಕೆ ಎರಡು ಎರಡು ವರ್ಷದಿಂದ ಮೌನ ಆಗಿದ್ದೀರಾ? ನೀವೇನ್ ಮಾಡ್ತಿದ್ರಿ? ಪ್ರತಿಭಟನೆ ಮಾಡ್ಬೇಕಾದ್ರೆ ನನ್ನ ಮೇಲೆಲ್ಲ ಅಲ್ಲಿ ಆಯ್ತಲ್ಲ ಮ- ಮಹಿಳೆಗೆ ಅನ್ಯಾಯ, ಅವತ್ ನೀವು ಪ್ರತಿಭಟನೆ ಮಾಡ್ಬೇಕಿತ್ತು. ಅವತ್ ನಾನೇ ಇಲ್ಲದೆ ಹೋಗಿದ್ದು ಏನಾಗ್ತಿತ್ತು? ನಾವೇ ಅದನ್ನ ಸಮಾಧಾನ ಮಾಡಿ ನಾವು ಬೇಡ ಅಂತ ಹೇಳ್ಬಿಟ್ಟು ನಿಲ್ಲಿ ನಿಲ್ಲಿಸಿದ್ದು ನನ್ನ ತಪ್ಪ? ಅದನ್ನೇ ವಿಷಯ ನೀವು ಯಾರೋ ವೈಯಕ್ತಿಕ ವಿಚಾರ ಇಟ್ಕೊಂಡು ಮಾಡಿದ್ರೆ, ನಾನು ಯಾರೋ ವೈಯಕ್ತಿಕ ಇಟ್ಕೊಂಡು ಮಾಡೋ ಮಾತಾಡಿಲ್ಲ. ಇವರೇ ನಂಜಪ್ಪನವರೇ ನೂರಾರು ಬಾರಿ ನಾನು ಹಲವು ಬಾರಿ ನೀವು ಮೈ- ಬೇರೆ ಮ- ಬಗ್ಗೆ ಬಗ್ಗೆ ಮಾತಾಡಿದ್ಕೋಸ್ಕರ ನನಗೆ ನೋವಾಗಿ ನಾನು ಅದನ್ನ ಹೇಳಿದ್ದೇನೆ. ಒಂದ್ಸಲ ಹೇಳಿಲ್ಲ, ಹತ್ತಾರು ಬಾರಿ ಮಾತಾಡಿದಾನೆ. ಹಾಗಾಗಿ ಅದನ್ನು ಮತ್ತು ಈ ವಿಷಯಗಳನ್ನ ಇಟ್ಕೊಂಡು ಮಾತಾಡಿದ್ದು ನೀವು ಈ ವೈಯಕ್ತಿಕ ವಿಚಾರನ ಇಟ್ಕೊಂಡು ನೀವು ಮಾಡಿದ್ದೀರಾ ಅಂತ ಹೇಳಿದಿರಾ, ಇದು ನಿಮ್ದು ಅಕ್ಷಮ್ಯ ಅಪರಾಧ. ಹಾಗೆ ನೀವು ಇನ್ನೊಂದು ವಿಷಯ ಹೇಳಿದಿರಾ, ಕೆ ಆರ್ ನಗರಕ್ಕೆ ಹೋಗ್ಬೇಕಾದ್ರೆ ನಾನು ನನಗೆ ಆ, ಕರೆ ಮಾಡಿ ನಾನು ನಿಮ್ಮನ್ನು ಕರೆದ್ರೆ ನೀವು ಆಮೇಲೆ ಅವ್ರ ಮನೆ ಗ್ರೂಪ್ ಗುದ್ಲಿ ಪೂಜೆ ಇದೆ, ನಾನು ಬರಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ಅವ್ರು ಬರಲ್ಲ ಅಂತ ಹೇಳಿದಾಗ ಲೇಟ್ ಆಗತ್ತಂತೆ ಬಂದ್ರೆ ಅಂತ ಕೇಳಿದಕ್ಕೆ, ಲೇಟ್ ಆದ್ರೂ ನಾವು ಹತ್ತು ಗಂಟೆ ಆಗತ್ತೆ ಅಂತ ಹೇಳ್ದೆ ಹೊರಡ್ಬೇಕಾದ್ರೆ, ಅದು ಹತ್ತು ಗಂಟೆ ಆದ್ರೂ ಅದ್ ಆದ್ಮೇಲೆ ಆದ್ರೂ ಬರ್ತಾರೆ ಅಂತ ಹೇಳಿದಾಗ ಆಯ್ತು ಅಂತ ಹೇಳ್ಬಿಟ್ಟು ನೀವೇ ಫಿಕ್ಸ್ ಮಾಡಿ ಹೋಗೋಣ ಅಂತ ಹೊರಟು. ಈಗ ಈಗ ಅವ್ರಿಗೆ ಕಾಲ್ ಮಾಡಿ ಅವ್ರಿಗೆ ಬರಕ್ ಹೇಳಿ. ಈಗ ಇವ್ರು ಮುಂಚೆನೆ ಫಿಕ್ಸ್ ಮಾಡಿದ್ರು, ಅವ್ರ ಮನೆ ಗುದ್ಲಿ ಪೂಜೆ ಹಿಂದಿನ ದಿವಸ ಇತ್ತು ಅಂತ ಹೇಳ್ಬಿಟ್ಟು ನೀವು ಎಷ್ಟು ಸುಳ್ಳು ಹೇಳ್ತಿರಲ್ಲ, ಇದು ನಿಮಗೆ ನ್ಯಾಯ ಅಂತ ಒಪ್ಪಂತ ಮಾತ. ಅವ್ರು ಹಿಂದಿನ ದಿವಸ ಇತ್ತು ಗುದ್ಲಿ ಪೂಜೆ, ಅವತ್ತೇ ಇದ್ದಿದ್ದು. ಇನ್ನೊಂದ್ಸಲ ನೋಡಿ ಯೋಚನೆ ಮಾಡಿ ಮಾತಾಡ್ಬೇಕಾರೆ. ನೀವೊಬ್ಳು ಹೆಣ್ಮಗಳು, ನಿಮ್ಗೂ ಸಂಸಾರ ಇದೆ, ಹೆಂಡತಿ ಮಕ್ಳಿದಾರೆ. ಆ, ನಮ್ ಸಂಸಾರದ ಬಗ್ಗೆ ನೀವು ಮಾತಾಡ್ತಿರಲ್ಲ, ನಿಮ್ಗೆ ಯಾವ ನೈತಿಕತೆ ಇದೆ? ಇನ್ನೊಬ್ಬರ ಮನೆ ಸಂಸಾರ ವಿಚಾರ ಮಾತಾಡಕ್ಕೆ ನಿಮ್ಗೆ ಯಾವ ಅಧಿಕಾರ ಕೊಟ್ಟಿದ್ದಾರೆ? ಯಾರು ಹೇಳಿದ್ರು ನಿಮ್ಗೆ ಇನ್ನೊಬ್ಬರ ಮನೆ ಮಾತಾಡಕ್ಕೆ? ನಾನು ಅದೇ ತರ ನಿಮ್ಮ ಮನೆಗೆ ಮಾತಾಡಿದ್ರೆ ನೀವು ಸುಮ್ನೆ ಬಿಡ್ತೀರಾ? ಕ- ಕಾನೂನು ಕ್ರಮ ಕೈಗೊಳ್ತೀರಾ? ನೀವು ಮಾಡಿರೋದೇನೀಗ? ಇಂಥದ್ದೇ ಕೆಲಸ ನೀವು ಮಾಡಿದ್ದೀರಾ. ಎ- ಎರಡು ವರ್ಷದಿಂದ ಗೊತ್ತು ಅಂತ ಹೇಳಿದ್ರೆ ಭಯವರೇ, ನೀವು ಬಂದಿದ್ದು ಸಂಘಕ್ಕೆ ಎರಡು ವರ್ಷ. ಈ ಘಟನೆ ನೀವು ಇವೆಲ್ಲ ಮಹಿಳಾ ಘಟಕ ಆಗಿ ಎರಡು ಮುಂದೆ ಆರು ತಿಂಗಳ ಹಿಂದೆ, ಎರಡು ವರ್ಷದಿಂದ ಗೊತ್ತು ಅಂದ್ರೆ ಏನ್ ಗೊತ್ತಿದೆ ನಿಮ್ಗೆ? ಎರಡು ಎರಡು ವರ್ಷದಿಂದ ಏನ್ ಗೊತ್ತಿಪ್ಪ? ಸಂಘಕ್ಕೆ ಬಂದೇ ಮೂರು ತಿಂಗಳಾಗಿಲ್ಲ ಅವಾಗ. ಎರಡು ವರ್ಷದಿಂದ ಹೆಂಗ್ ಗೊತ್ತಾಗುತ್ತೆ ನಿಮ್ಗೆ? ಇದನ್ನೆಲ್ಲ ಹೇಳ್ಕೊಟ್ಟ ಯಾರು ನಿಮ್ಗೆ? ಕಾರ್ಯಕ್ರಮಕ್ಕೆ ಜೊತೆಗೆ ಓಡಾಡಿ ಅವರು ಏನಕ್ಕೆ ಕೇಳಿದ್ರು ನಂಜಪ್ಪನವರು, ನಮ್ಮಲ್ಲಿ ಡ್ರೈವರ್ ಇಲ್ಲ, ಉಮಾಶಂಕರ್ ಮತ್ತೆ ವೆಂಕಟರಾಮ ಜಾಸ್ತಿ ಓಡಾಡ್ತಿಲ್ಲ, ಬರ್ತಾ ಇಲ್ಲ ಸಂಘಕ್ಕೆ, ದಯವಿಟ್ಟು ನೀನೇ ಬಂದು ಒಂದು ಮುಂದೆ ನಿಂತುಬಿಟ್ಟು ಒಂದು ಒಂದ್ ನಾಲ್ಕು ದಿವಸ ಇದನ್ನೆಲ್ಲ ಕೆಲಸ ಮಾಡ್ಬೇಕು, ಹಂಗಾದ್ರೆ ಇದನ್ನ ಇದು ಅನುಕೂಲ ಆಗುತ್ತೆ ಅಂತ ಕರೆದಿದ್ದಕ್ಕೋಸ್ಕರ ಬಂದೆ. ಬಂದು ಎಲ್ಲರ ಜೊತೆ ಇನ್ವಾಲ್ವ್ ಆದೆ. ನೀವು ಇದ್ರಿ, ಅವರು ಇದ್ರು, ಮಯೂರವ್ರು ಇದ್ರು, ನೀವು ಇದ್ರಿ, ಎಲ್ಲಾ ಇದ್ರ ಜೊತೆ ಓಡಾಡಿ ಜೊತೆ ಜೊತೆಗೆ ಹೋಗಿ ಆಮೇಲೆ ಎರಡು ದಿನ ಅವರೇ ಬಂದು ಫ್ಯಾಮಿಲಿ, ನಿಮ್ ಫ್ಯಾಮಿಲಿ ಎಲ್ಲಾ ಜೊತೆ ಓಡಾಡಿ ನಾವು ಕಾರ್ಯಕ್ರಮ ಮಾಡ್ ಮಾಡಿದ್ರೆ ಈಗ ಎಲ್ಲಿಂದ ಬಂತು ಈಗ ಒಂದೂವರೆ ವರ್ಷ ಆದ್ಮೇಲೆ ಈ ಈ ಸೃಷ್ಟಿ ಕತೆ? ಯಾರು ನಿಮಗೆ ಸೃಷ್ಟಿ? ಯಾರು ಮಾಡ ಹಾ ಎಲ್ಲಾ ಕಡೆನೂ ಜೊತೆಗೆ ಬರ್ತಿದ್ರು ಅಂತ ಹೇಳಿದ್ರಲ್ಲ. ನಾವು ಬಂದಿದ್ದು ನಾಲ್ಕು ಐದು ದಿವಸ ಮಹಿಳಾ ಘಟಕ ಕಾರ್ಯಕ್ರಮಕ್ಕೆ ಮತ್ತು ಪ್ರತಿಭಾ ಪುರಸ್ಕಾರಕ್ಕೆ ಬಂದಿದ್ ಬಿಟ್ರೆ ಬೇರೆ ಎಲ್ಲೂ ನಾವು ಬಂದಿಲ್ಲ, ಎಲ್ಲೂ ಓಡಾಡಿಲ್ಲ, ಎಲ್ಲೂ ಯಾವ ತರದ್ದು ಎಲ್ಲೂ ಹೋಗಿಲ್ಲ. ನೀವೇ ಜೊತೆಗಿದ್ದು, ನೀವೇ ಊಟ ಮಾಡಿ, ನೀವೇ ಜೊತೆಗೆ ತಿಂಡಿ ತಿಂದು ಎಲ್ಲಾ ನೀವು ಮಾಡಿ. ಈಗ ಒಂದೂವರೆ ವರ್ಷ ಆದ್ಮೇಲೆ ಯಾರು ಹೇಳ್ಕೊಟ್ರು ಅಂತ ನೀವು ಆ, ಆಪಾದನೆ ಮಾಡ್ತಾ ಇದ್ದೀರಾ? ಅವಾಗ ಹೇಳಿದ್ರೆ ಹೋದ ವರ್ಷ ಈಗ ಮ- ಹಿಂದೆ ಸಂಘಟನಾ ಕಾರ್ಯದರ್ಶಿ ಮೂರ್ತಿ ಅವ್ರ ಹತ್ರ ಇದೇ ವಿಷಯ ಪ್ರಸ್ತಾಪ ಮಾಡಿದಾಗ ಹೇಳಿ- ಹಾಗಾಗಿ ನೀವು ಬನ್ನಿ ಅಂತ ಬಿಟ್ಟು ಕರೆದ್ರು. ಆಯ್ತು, ನಾನೇ ಬರ್ಬೇಕು, ಈ ತರ ಆಪಾದನೆ ಮಾಡಿದಾರಲ್ಲ ಅಂತ ಕೇಳಿದ್ರೆ, ಇಲ್ಲ ಇಲ್ಲ ಅದು ನಿಮ್ ಬಗ್ಗೆ ಅಲ್ಲ, ಹಿಂದೆ ಒಂದು ವರ್ಷದಿಂದ ನನ್ನ ಬಗ್ಗೆನೇ ಮಾತಾಡಿದಿರ, ಈಗ ಹೇಳ್ತಾರೆ ನಿಮ್ ಬಗ್ಗೆ ಅಲ್ಲ ಅಂತ. ಇದ್ರ ಅರ್ಥ ಏನು? ಇಲ್ಲೂ ಸುಳ್ಳು. ಈಗ ಹೇಳ್ತಾರೆ ಪದ್ಮವರು, ಇಲ್ಲ ನಿಮ್ ವಿಷಯಕ್ಕೆಲ್ಲ, ಇವ್ರಿಗೆ ಬೇರೆ ಬೇರೆ ವಿಚಾರಗಳಿದಾವೆ, ಅದು ನಿಮಗೆ ಗೊತ್ತಿಲ್ಲ ಅಂತ. ನಾನು ಅವಾಗಲೇ ಹೇಳಿದೆ, ಈ ವಿಚಾರನ ಆಲ್ರೆಡಿ ನಂಜಪ್ಪನವರು ಹಿಂದೆ ಒಂದು ವರ್ಷದಿಂದ ಹೇಳಿದ್ರೆ, ಈಗ ಹೊಸದನ್ನ ನಿಮ್ಗೆ ಸ್ಟೋರಿ, ನಿಮ್ಗೆ ಇದು ಹೊಸ ಸ್ಟೋರಿ ಇರ್ಬೋದು, ಆದ್ರೆ ಇದು ಒಂದ್ ವರ್ಷದಿಂದನೇ ಇವ್ರು ಹೇಳಿದ್ನ ಈಗ ನಿಮ್ಗೆ ಹೇಳ್ಕೊಟ್ಟವ್ರೆ ಅಂತ ನಾವು ಮತ್ತೆ ಹೇಳಿದೆ. ಅವಾಗಲೇ ಅವರು ಯಜಮಾನ್ರು ಹೇಳಿದ್ರು, ರವಿ ಅವರು, ಪದ್ಮ, ನಿಂಗೆಲ್ಲ ಮಾತಾಡ್ಬಾರ್ದು, ಯಾವ್ದಾದ್ರು ಸಾಕ್ಷಿ ಇಟ್ಕೊಂಡು ಮಾತಾಡ್ಬೇಕಾಗತ್ತೆ. ಸುಮ್ ಸುಮ್ಮನೆ ಹಿಂಗೆಲ್ಲ ಮಾಡಿದ್ರೆ ನಾಳೆ ದಿವಸ ಕರಿ ಕರೆದಾಗ ನಿನ್ನ ಉತ್ತರ ಅದಕ್ಕೆ ಸಾಕ್ಷಿ ಕೊಡ್ತೀಯ ಅಂತ ಕೇಳಿದ ತಕ್ಷಣ ಬಾಯಿ ಮುಚ್ಕೊಂಡು ಸುಮ್ಮನೆ ಆದ್ರಿ. ಯಾಕೆ ಅವತ್ತು ಹೇಳ್ಬೇಕಿತ್ತಲ್ಲ, ಹಿಂಗ್ ಹಿಂಗಿದೆ ಇಂತ ವಿಷಯಗಳು ಹೇಳ್ಬೇಕಿತ್ತಲ್ಲ, ಯಾಕೆ ಹೇಳಿ ನೀವು ಸುಮ್ಮನಿದ್ರೆ ಆಯ್ತು. ನಿಮ್ಮನ್ನ ಮಂಡ್ಯದಿಂದ ನಾವು ಎಷ್ಟು ಸಲ ಓಡಾಡಿದ್ವಿ ಬೆಂಗಳೂರಿಗೆ, ನಿಮ್ಮನ್ನ ಯಾಕೆ ಕರ್ಕೋಬೇಡ ಅಂತ ಯಾರು ಹೇಳಿದಾರು? ಯಾತಕ್ಕೋಸ್ಕರ ನಿಮ್ಗೆ ಕರ್ಕೊಂಡು ಹೋಗಿಲ್ಲ? ನಿಮ್ ಬಗ್ಗೆ ಏನ್ ಹೇಳಿದ್ದಾರೆ ಅದನ್ನ ನಾವು ಕೇಳಿ ಅವ್ರನ್ನ ಸತ್ಯ ಮಾಡ್ತಾರೆ ಅಂತ ಕೇಳಿ ಭದ್ರಕಾಳಿ ಮುಂದೆ ನೋಡೋಣ ನಿಮ್ ಬಗ್ಗೆ ಏನೇನ್ ಮಾತಾಡಿದಾರೆ ಅಂತ ಹೇಳ್ಬಿಟ್ಟು. ಇಬ್ರು ಮಾತಾಡ್ತಾರಲ್ಲ, ಈಗ ನಮ್ ನಮಗೆ ಹೇಳ್ತಾರಲ್ಲ, ನಿಮ್ ಬಗ್ಗೆ ಏನ್ ಮಾತಾಡ್ತಾರೆ ಕೇಳಿ ಅವ್ರನ್ನ. ಬನ್ನಿ ಸತ್ಯ ಮಾಡೋಣ. ನಾನು ಹೇಳಿದ್ದನ್ನ ಏನಾದ್ರು ನಿಮ್ ಬಗ್ಗೆ ಆ ಗೌರವನೇ ಮಹಿಳೆಯರನ್ನ ಇವತ್ತು ಇಟ್ಕೊಂಡಿದೀವಿ. ಹಾಗಾಗಿ ಈ ತರ ಆತ ಆರೋಪ ಮಾಡ್ಬೇಕಾದ್ರೆ ಪದ್ಮವ್ರೆ ಯೋಚನೆ ಮಾಡ್ಬೇಕು. ನಾನು ವೈಯಕ್ತಿಕವಾಗಿ ಯಾರನ್ನು ವಿಷಯ ಇಟ್ಕೊಂಡು ಮಾತಾಡ್ಲಿಲ್ಲ. ನಾನು ನಂಜಪ್ಪವ್ರನ್ನ ಆಮೇಲೆ ಹೇಳಿದ್ರ ನಮಗೆ ನಂಜಪ್ಪ ಅವರು ಮಾಚಿದೇವರ ಸ್ವರೂಪದಂಗೆ ಕಾಣ್ತಾರೆ ಅಂತ ಹೇಳ್ಬಿಟ್ಟು. ಮಾಚಿದೇವನ ಹಿನ್ನೆಲೆ ನಿಮಗೆ ಏನಾದ್ರು ತಿಳಿದಿದ್ಯಾ? ಮಾಚಿದೇವರ ಮಹಿಮೆ ಗೊತ್ತಿದ್ಯಾ? ಎಲ್ಲ ನೀವ್ ಎಂತವ್ರು ಇರ್ಬೇಕು. ಅವ್ರನ್ನ ಮಾಚಿದೇವನ್ಗೆ ಸ್ವರೂಪ ಎಲ್ಲಿ ಇದ್ ಅವ್ರು ಏನ್ ಮಾಡ್ತಾವ್ರೆ ಈಗ ಮಾಡ್ತಾ ಇರೋದೇನು ಸಮಾಜನ? ನೀವ್ ಹೇಳ್ತೀರ ಮಾಚಿದೇವ ಸ್ವರೂಪ ಆದ್ರೆ ಈ ಕೆಲಸ ಮಾಡ್ತಾರ, ಇನ್ನೊಬ್ರ ಮನೆ ಬೀದಿ ತರ್ತಾರ, ಈ ಈ ತರ ಕಂಡ್ ಕಂಡಲ್ಲಿ ಮಾತಾಡ್ತಾರ, ಎಲ್ಲರಿಗೂ ಫೋನ್ ಮಾಡಿ ಮಾತಾಡ್ತಾರ, ಯಾರ್ಯಾರ ಬಗ್ಗೆ ಮಾತಾಡಿದಾರೆ ನಮ್ಗೇನ್ ಗೊತ್ತಿಲ್ವಾ? ದಾಖಲೆ ಇಲ್ವಾ? ಎಲ್ಲ ಇದೆ, ಮುಂದಿನದಲ್ಲಿ ಇಡ್ತೀವಿ ಅದನ್ನ. ನಂಜಪ್ಪ ಅವರು ಹೇಳ್ತೀರಾ, ನಂಜಪ್ಪ ಅವರು ಮನೆಯಿಂದ ದುಡ್ಡು ತಂದು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಗೊತ್ತಿದೆ. ನಾವು ಅವ್ರ ಕೈ ಜೋಡಿಸಿದೀವಿ. ಕೈ ಜೋಡಿಸಲಿಕ್ಕೆ ಕೂಡಲ ಸಂಗಮದಲ್ಲಿ ಅವ್ರ ಮನೆಯಿಂದ ದುಡ್ಡು ಖರ್ಚು ಮಾಡ್ತೀವಿ, ನಮ್ಗೆ ಆಗಲ್ಲ ಮುಂದಕ್ಕೆ ಮಾಡಲ್ಲ ಅಂತ ಹೇಳಿದಾಗ ನಾವೇ ಮೈಸೂರಿಂದ ನಿಮ್ಗೆ ಹೋಗಿ ಒಂದ್ ಲಕ್ಷ ದುಡ್ಡು ಕೊಟ್ಬಿಟ್ಟು ಅವರಿಗೆ ಧೈರ್ಯ ಹೇಳಿ ಬನ್ನಿ ನಾವು ಮೈಸೂರಲ್ಲಿ ಮಾಡ್ತೀವಿ ಅಂತ ಬಿಟ್ಟು ಕರ್ಕೊಂಡ್ ಬಂದಿದ್ದಾರೆ. ನಾವುಗಳು ನಮ್ಮ ಯೂತ್ಸ್ ಕರ್ಕೊಂಡ್ಬಂದು ಮೈಸೂರಲ್ಲಿ ಬೃಹತ್ ಸಮಾವೇಶ ಮಾಡಿ ಒಂದ್ ಲಕ್ಷ ಜನ ಸೇರಿಸಿ ಮೂರು ತಿಂಗಳು ಕಷ್ಟಪಟ್ಟು ಲಕ್ಷಾಂತರ ರೂಪಾಯಿ ನಾನು ಸುರಿದಿದ್ದೀನಿ. ನಂಜಪ್ಪನ ಮನೆಯಿಂದ ದುಡ್ಡು ತಂದಿರಲಿಲ್ಲ ಅವತ್ತು, ರವಿಕುಮಾರ್ ಮನೆಯಿಂದ ದುಡ್ಡು ತಂದಿದ್ದು. ಇಡೀ ಮೈಸೂರಿಗಿದೆ, ಕೇಳಿ ವಿಷಯ ತಿಳ್ಕೊಳ್ಳಿ ಮೊದ್ಲು. ನಾನೇ ನಾ ನನ್ ದುಡ್ಡನ್ನೇ ಲಕ್ಷಾಂತರ ರೂಪಾಯಿ ನಾನು ಖರ್ಚು ಮಾಡ್ಬಿಟ್ಟು ಮೂರು ತಿಂಗಳು ಮಾಡಿ ಕಷ್ಟಪಟ್ಟು ನಮ್ಮೆಲ್ಲ ಸೇರಿ ಮಾಡಿ. ಅವಾಗ ನಂಜಪ್ಪನ ದುಡ್ಡು ಬಂದಿರ್ಲಿಲ್ಲ, ಸಂಘದ ದುಡ್ಡು ಡ್ರಾ ಮಾಡಿರೋದು. ಅದಕ್ಕೂ ಇತಿಹಾಸ ಇದೆ, ಹೇಳ್ತಾರೆ ಮುಂದಿನ ದಿನದಲ್ಲಿ. ಹದಿನೇಳು ಲಕ್ಷ ರೂಪಾಯಿನ ಮೊನ್ನೆ ಪ್ರೆಸ್ ಮೀಟ್ ಮಾಡಕ್ಕೆ ಬಂದಿದ್ರು ಮೇಡಮ್. ಪ್ರೆಸ್ ಮೀಟ್ ಮಾಡಕ್ ಬಂದು ಅವರು ಅದನ್ನೇ ಹೇಳಕ್ಕೆ ಅಂತ ಹೊರಟ್ರು. ಏನಂತ, ಹದಿನೇಳು ಲಕ್ಷ ರೂಪಾಯಿನ ಹೆಂಗೆ ದುಡ್ಡನ್ನ ಇವರು ಡ್ರಾ ಮಾಡಿ ತಗೊಂಡ್ರು ಅಂತ ಹೇಳ್ಬಿಟ್ಟು ಹೇಳಕ್ಕಿಂತ ಮೀಟ್ ಬಂದಾಗ ಇವರು ಎಲ್ಲರಿಗೂ ಫೋನ್ ಮಾಡಿ, ಮೊನ್ನೆ ಮೀ ನಿನ್ನೆ ಪ್ರೆಸ್ ಮೀಟ್ ಬಂದಾಗ ಅವ್ರಿಗೆಲ್ಲರಿಗೂ ಫೋನ್ ಮಾಡಿ ಬರಬೇಡಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಫೋನ್ ಮಾಡಿದ್ದಾರೆ. ಯಾಕೆ ಇವ್ರು ಬಂಡವಾಳ ಬಯಲಾಗುತ್ತೆ ಅಂತಲ್ಲ ಭಯನ? ಏನು ಧೈರ್ಯ ಇಲ್ಲ ಅಂದ್ಮೇಲೆ ಮಾತಾಡಿ ಮಾತಾಡಿ ಬಿಡಿ, ಜನನ ಮಾತಾಡ್ತಾರೆ ಅಂತ ಹೇಳಕ್ಕೆ ಅಲ್ಲಿಗೆ ನಿಮ್ದು ಗೊತ್ತಾಗುತ್ತಲ್ಲ ಬಂಡವಾಳ, ಅದಕ್ಕೋಸ್ಕರ ಬೇಡ ಅಂತ ಹೇಳಿದ್ರೆ ಎಲ್ಲರೂ ಫೋನ್ ಮಾಡಿ ಬರಬೇಡಿ ಅಂತ.
ಹಾ, ಈ ಸುಸಂಸ್ಕೃತ ಕುಟುಂಬದವರು ಬೇರೆ ಎಲ್ಲ ಹೆಣ್ಮಕ್ಳೆಲ್ಲ ಯಾವ ಕುಟುಂಬದಲ್ಲಿ ಬಂದಾರ ಅಂದ್ರೆ ನೀವು ನೀವಿಬ್ರು ಮಾತ್ರ ಸುಸಂಸ್ಕೃತ ಕುಟುಂಬದಿಂದ ಬಂದಿದ್ದೀರಾ, ಇನ್ನು ಉಳಿದವರು ಯಾರು ಬಂದಿಲ್ವಾ? ನಮಗೆ ಮಾತಾಡಕ್ ನಿಮ್ಗೆ ನೈತಿಕ ನೈತಿಕತೆ ಏನಿದೆ? ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸಂಘಕ್ಕೆ ಖರ್ಚು ಮಾಡಿ ನಾನು ಬಂದಿದ್ದೀನಿ, ನೀವೆಷ್ಟು ಲಕ್ಷ ಖರ್ಚು ಮಾಡಿದ್ದೀರಾ? ಮನುಷ್ಯನ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ಬೇಕು. ಅವ್ರೊಬ್ರೇ ಎಲ್ಲ ದುಡ್ಡು ಖರ್ಚು ಮಾಡೋದು, ನಾನು ಮಾಡಿದ್ದೀನಿ. ಎಲ್ಲ ಸುಸಂಸ್ಕೃತನ ಹೇಳ್ಬೇಕಾದ್ರೆ ತಿಳ್ಕೊಂಡು ಮಾತಾಡ್ಬೇಕು ಪದ್ಮ ಅವರೇ. ಈಗ ನಂಜಪ್ಪನವರು ಒಂದೆರಡು ವಿಷಯ ಮಾತಾಡಿದ್ದಾರೆ, ಹಣಕಾಸು ವಿಚಾರ ನಮ್ಮ ಬಗ್ಗೆ. ನಾನು ಎ ಟಿ ಎಂ ತರ ಕೊಡ್ತಿದ್ರು ದುಡ್ಡು, ಅವಾಗ ಈಗ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪ ಮಾಡಿದ್ದೀರಾ ಅಂತ ವಿಚಾರ ಹೇಳಿದ್ರು. ನಾನು ಆರೋಪ ನಂಜಪ್ಪರು ಮಾಡಿಲ್ಲ. ಅವರು ಎಲ್ಲರೂ ಹೇಳಿದ್ರು ನಿಮ್ಮ ಹಣಕಾಸು ಸಮಸ್ಯೆಯಿಂದಲೇ ನಿಮ್ಮಿಬ್ಬರಿಗೆ ಬಂದಿರೋದು ಇದು ವಿಷಯ, ಬೇರೆ ವಿಚಾರ ಏನಿಲ್ಲ, ಯಾವ ಸಂಸಾರ ವಿಚಾರನೂ ಅಲ್ಲ ಅದು. ಹಣಕಾಸು ನೀವು ಕೊಡ್ತಾ ಇಲ್ಲ, ನಿಲ್ಸಿದ್ರೆ ಒಂದು ವರ್ಷದಿಂದಲೇ ಎಲ್ಲರ ಕಡೆ ಎಲ್ಲಾ ಕಡೆ ಹೇಳ್ಕೊಂಡ್ ಬರ್ತಾ ಇದಾರೆ ಅನ್ನೋ ಕಾರಣಕ್ಕೆ ನಾನು ಹೇಳಿದೆ. ಅವರು ಎ ಟಿ ಎಂ ತರ ಅಂತ ಹೇಳ್ಬಿಟ್ಟು ನಾನು ಹೇಳಿಲ್ಲ, ನನ್ನ ವೈಯಕ್ತಿಕ ಹೇಳಿಕೆ ಅಲ್ಲ ಅದು ನಂಜಪ್ಪನವರೇ. ಅವ್ರು ಹೇಳಿ ಅವ್ರೆಲ್ಲ ಹೇಳಿದ್ಕೋಸ್ಕರ ಆ ವಿಷಯ ನಾನು ಪ್ರಸ್ತಾಪ ಮಾಡದೆ ಬಿಟ್ಟು ನಾನು ಪ್ರಸ್ತಾಪ ಯಾವತ್ತೂ ಮಾಡಿಲ್ಲ. ನನ್ನ ವೈಯಕ್ತಿಕ ನಿಮ್ ವೈಯಕ್ತಿಕ ವಿಚಾರ ನಾನು ಎಲ್ಲೂ ಮಾತಾಡಿಲ್ಲ, ನಾನು ಯಾವತ್ತೂ ನಿಮ್ ಪ್ರಶ್ನೆನೂ ಮಾಡಿಲ್ಲ, ನಾನು ಕೇಳಿಲ್ಲ. ನೀವ್ ಹೇಳಿದ್ರ ನಾನು ಒಂದು ದುಡ್ಡು ಸಾಲ ಮಾಡ್ಬಿಟ್ಟು ಒಂದ್ ತಿಂಗಳು ನೀವೆಲ್ಲ ಒಂದು ತಿಂಗಳು ಬಂದಿದ್ರು, ಇಲ್ಲಿ ಉಳ್ಕೊಂಡಿದ್ರು, ಒಂದ್ ತಿಂಗಳು ಆದ್ಮೇಲೆ ಆಮೇಲೆ ಹೋದ್ರು ಅಂತ. ನಂಜಪ್ಪನವ್ರೆ, ಇದು ಪ್ರಮ ನೀವು ಭದ್ರಕಾಳಿ ಮುಂದೆ ಪ್ರಮಾಣ ಮಾಡಿ, ನಾನು ಒಂದ್ ತಿಂಗಳು ನಿಮ್ಮ ಮನೇಲಿ ಇದ್ದ, ಡ್ರೈವರ್ ಮೇಲೆ ಇದ್ದ ಅಂತ ಹೇಳ್ಬಿಟ್ಟು ಹೇಳಿ ಎರಡ್ ಮೂರ್ ದಿನ ಓಡಾಡ್ಬೇಕಾಗತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಬಂದಿದ್ದು ನಿಜ. ಇಲ್ಲ, ಎಷ್ಟು ಒಳ್ಳೆಯವರು, ಆ ತರ ಯಾರು ಮಾತಾಡಿದ್ರೆ ಚಪ್ಪಲಿ ತಗೊಂಡ್ರಿ ಅಂತ ಹೇಳಿದಾರೆ ನೀವು ಬನ್ನಿ, ನಾನು ಸತ್ಯ ಮಾಡಿಸ್ತೀನಿ ಭದ್ರಕಾಳಿ ಮುಂದೆ, ಈ ಮಾತನ್ನ ಆಡಿಲ್ಲ ಅಂತ ಹೇಳ್ಬಿಟ್ಟು ಇದೇ ಮೂರ್ತಿಯವ್ರನ್ನ ಕೂರಿಸ್ಕೊಂಡೆ ನಿಮ್ಗೆ ಫೋನ್ ಮಾಡಿ ನಾನು ಮಾತಾಡಿದ್ದು. ಯಾಕೆಂದ್ರೆ ಈ ತರ ನೀವು ಉಲ್ಟಾ ಹೊಡಿತೀರಾ ಅಂತ. ಆ ಮಾತಾಡಿದಾಗ ಏನ್ ಹೇಳಿದ್ರಿ ಅದನ್ನ ಈಗ ಇದೇ ಒಂದ್ ವರ್ಷ ಆದ್ಮೇಲೆ ಇಲ್ಲ ಅವರು ಈ ತರ ಇದಾರೆ ಅಂತ ಈಗ ಹೇಳ್ತೀರಾ, ಸರಿ ಇಲ್ಲ ಅಂತ. ಅವಾಗ ನನ್ನಂತ ಒಳ್ಳೆಯ ಯಾರು ಇಲ್ಲ, ಈಗ ಯಾರು ಹೇಳ್ಕೊಟ್ರು ಅಂತ ಹೇಳ್ಬಿಟ್ಟು ನನ್ನಂತ ಕೆಟ್ಟವನ್ ಯಾರು ಇಲ್ಲ ಅಂತ ಮಾತಾಡ್ತೀರಾ. ಇದೇ ಹಿಂದೆ ನಮ್ಮ ಮೈಸೂರಿನ ಇದೇ ರೀತಿ ಮಮತಾ ಅಂತ ಹೇಳ್ಬಿಟ್ಟು ಮೈಸೂರು ಅವ್ರಿಗೆ ಫೋನ್ ಮಾಡಿ ಕರೆ ಮಾಡಿ ನೀವು ಮಾತಾಡಿದ್ರಿ. ಆವಾಗಲೇ ನಾನು ಎಚ್ಚರಿಕೆ ಕೊಟ್ಟೆ, ನಿಮ್ಮ ಯಜಮಾನರಾದ ಲೋಕೇಶ್ ಅವ್ರಿಗೆ ಹೇಳ್ದೆ, ಈ ತರ ಮಾತಾಡಿದ್ರೆ ನೋಡಿ, ಈ ತರ ಮಾತಾಡ್ ತಪ್ಪು, ಇನ್ನೊಬ್ರ ಬಗ್ಗೆ ಯಾಕೆ ಮಾತಾಡಿದ್ರು ಅಂತ ಕೇಳಿದಾಗ ಅವ್ರು ಫೋನ್ ಕರೆ ಮಾಡಿ ನನ್ಗೆ ಹೇಳಿದ್ರು, ಇಲ್ಲ ನಮ್ಮ ಮನೆಯವ್ರು ಅಂತವ್ರಲ್ಲ, ಆ ತರ ಯಾವತ್ತೂ ಕೆಲಸ ಮಾಡಲ್ಲ ಅಂತ ಮಾತನ್ನು ಹೇಳಲ್ಲ ಅಂತ ಹೇಳಿದ್ರು. ಆದ್ರೆ ವಾಪಸ್ ಮತ್ತೆ ಕರೆ ಮಾಡಿ ನಾನು ಹಂಗಂತ ಹೇಳೇ ಇಲ್ಲ, ಯಾಕೆ ಹೇಳಿದ್ರಿ ನೀವು ರವಿಯವ್ರ ಹತ್ರ ಅಂತ ನೀವು ಕೇಳಿದಿರಾ. ಅಂದ್ರೆ ಇಲ್ಲಿ ಸುಳ್ಳು ಯಾವ್ದು ಸತ್ಯ ಸತ್ಯದ ಸಮರ್ಥಿಸ್ಕೊಳ್ಳಿ, ಸುಳ್ಳನ್ನ ಯಾಕೆ ಹೇಳ್ಬಿಟ್ಟು ಮೀಡಿಯಾ ಮುಂದೆ ಬರ್ತೀರಾ? ನಾನ್ ಕೇಳಿದ್ದು ನಂಜಪ್ಪರ್ನ ಪ್ರಶ್ನೆನ, ಉತ್ತರ ನೀವ್ ಯಾಕೆ ಕೇಳ್ತಾ ಇದ್ದೀರಾ? ನಾನ್ ಪ್ರಶ್ನೆ ಕೇಳಿದ್ ನಂಜಪ್ಪನ, ಏನ್ ಹಿಂಗ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ಇರಿ ಅಂತ ನಂಜಪ್ಪನ ವಹಿಸ್ಕೊಂಡು ನೀವು ಮಾತಾಡೋದೇನಿದೆ ಹಂಗ ನಾವ್ ಇನ್ನೇನಾದ್ರು ಹೇಳ್ಬೋದಲ್ಲ? ಹಂಗಾದ್ರೆ ನೀವ್ ಯಾಕೆ ಅವ್ರ ಅವ್ರ ಜೊತೆಗೆ ಮಾತಾಡ್ತೀರ ಅಂತ ಹೇಳ್ಬಿಟ್ಟು ಏನಾರು ಹೇಳ್ಬೋದಲ್ಲ? ನಾವ್ ಆ ಕೆಲಸ ಮಾಡಲ್ಲ. ಯಾಕಂದ್ರೆ ಹೇಳಿದ್ರ ಸುಸಂಸ್ಕೃತ ಕುಟುಂಬದಿಂದ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು, ಸುಸಂಸ್ಕೃತ ಕುಟುಂಬದಿಂದ ಬಂದಿದ್ರೆ ಯಾರು ಇಂಥ ಕೆಲಸ ಮಾಡಲ್ಲ. ಮೀಡಿಯಾ ಬಂದು ಇನ್ನೊಬ್ಬರ ಮನೆ ಹಾಳು ಮಾಡೋದ್ರಿಂದ ಮಾತಾಡ ಮಾತುಕತೆ ಆಡಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಕಾದ್ರೆ ನೂರು ಬಾರಿ ಯೋಚನೆ ಮಾಡ್ಬೇಕು. ಅದನ್ನ ನೀವು ಮಾಡ್ಲಿಲ್ಲ. ಸುಸಂಸ್ಕೃತ ಕುಟುಂಬದಿಂದ ಬಂದ್ಬಿಟ್ಟು ಏನ್ ನಮ್ಮನೆ ಹಾಳು ಮಾಡ್ಬೇಕು ಅಂತ ಉದ್ದೇಶದಿಂದ ನೀವು ಈ ಕೆಲಸ ಮಾಡ್ತಾ ಇದೀರಾ, ಇಲ್ಲ ಅವ್ರ ಮನೆ ಹಾಳು ಮಾಡ್ಬೇಕು ಅಂತ ಹೊರಟಿದ್ದೀರಾ ಗೊತ್ತಿಲ್ಲ. ಹಾಗಾಗಿ ಇದು ಬಹಳ ತುಂಬಾ ನೋವಿನ ಸಂಗತಿ. ಈ ತರ ಆದ್ರೆ ಮಹಿಳೆಯರು ಹೇಗ್ ಬರ್ತಾರೆ, ಹೇಗ್ ಕೆಲಸ ಮಾಡ್ತಾರೆ? ಹಾ ಈ ಹಾ ಈ ವಿಷಯಕ್ಕೆ ನಾವು ಭದ್ರಕಾಳಿ ಆಣೆ ನಮ್ಗೆ ಗೊತ್ತೇ, ಸಂಸಾರ ಸಂಸಾರ ನಿಮ್ಗೆ ಯಾಕಮ್ಮ ಬೇರೆ ಮನೆ ಸಂಸಾರ? ನಿಮ್ ಸಂಸಾರ ನೀವ್ ನೋಡ್ರಿ ಸಾಕಲ್ವಾ? ನಮ್ ಸಂಸಾರ ನಾವು ನೋಡ್ಕೊಂತೀವಿ, ನಾವು ಚೆನ್ನಾಗಿದೀವಿ, ಅವರು ಚೆನ್ನಾಗಿದ್ದಾರೆ, ನಾವು ಚೆನ್ನಾಗಿದ್ದೀವಿ. ನೀವು ನಿಮ್ ಸಂಸಾರದ ಬಗ್ಗೆ ನೀವು ನೋಡ್ಕೊಳ್ಳಿ, ಇನ್ನೊಬ್ರ ಸಂಸಾರದ ಕತೆ ಯಾಕ್ ಬೇಕು ಯಾರಿಗೆ? ರಾಜ ಸಂಘ ನಡೆಸಿ ಪಾಪ ನಾನು ಐದು ವರ್ಷದಿಂದ ತುಂಬಾ ಕೆಲಸಗಳು ಮಾಡಿದೀನಿ, ಎಲ್ಲಾ ಕೆಲಸಗಳು ಮಾಡಿದೀನಿ. ಮಹಿಳಾ ಸಂಘಟನೆ ಇರ್ಬೋದು, ಮಹಿಳಾ ಸಮಾವೇಶ ವಧುವರದ್ ಇರ್ಬೋದು, ಪ್ರತಿಭಾ ಪುರಸ್ಕಾರ, ಹಾ ಸಮಾವೇಶಗಳಿದೆ, ಹಣಕಾಸು, ಬಸ್ಸು, ಎಲ್ಲಾ ಎಲ್ಲಾ ತರದ್ದು ನಾವು ಮಾಡಿದೀವಿ. ಮಾಡಿ ನೀವೇನ್ ಮಾಡಿದೀರಾ? ಇಬ್ರು ಮೀಡಿಯಾ ಬಂದ್ಬಿಟ್ಟು ಈಗ ಮಾತಾಡ್ತಾ ಇದ್ದೀರಾ. ನಿಮ್ಮ ಕೊಡುಗೆ ಏನು ನಮ್ಮ ರಾಜ್ಯ ಸಂಘಕ್ಕೆ? ಇಬ್ರದ್ದು ಎಷ್ಟು ಲಕ್ಷ ಖರ್ಚು ಮಾಡಿದ್ರ ನೀವು? ಬೊವ್ವೇರ ಪದ್ಮೂರು ಇಬ್ರು ಸೇರ್ಕೊಂಡು ಮಾತಾಡ್ತೀರ ನನ್ನ ಬಗ್ಗೆ. ಎಷ್ಟು ಲಕ್ಷ ಖರ್ಚು ಮಾಡಿದ್ರೆ ರಾಜ್ಯಕ್ಕೆ ಗೊತ್ತಿದೆ. ಮೈಸೂರು ಜಿಲ್ಲೆ ಬಂದ್ ಕೇಳಿ, ಹಾಸನ ಬಂದ್ ಕೇಳಿ, ನಾನ್ ಬನ್ನಿ ಭದ್ರಕಾಳಿ ಮುಂದೆ ನಾನು ಎಷ್ಟು ಖರ್ಚು ಮಾಡಿದ್ರೆ ಸತ್ಯ ಮಾಡ್ತೀನಿ. ನೀವೇನ್ ಮಾಡಿದ್ರ ಅಂತ ಹೇಳ್ಬಿಟ್ಟು ಮಾಡಿ ನೋಡೋಣ. ನಮ್ಮ ಬಗ್ಗೆ ಮಾತಾಡ್ತೀರ, ನಮ್ಮ ಮಾತಾಡಕ್ಕೆ ನಿಮ್ ನೈತಿಕ ನೈತಿಕತೆ ಏನಿದೆ? ನಾವು ಹೇಳಿದಾರೆ ನಮ್ ಮಾತಾಡ್ಬೇಕಾದ್ರೆ ಗೌರವ ಇಟ್ಕೊಂಡು ಮಾತಾಡಿ. ನಾವು ಅಂತ ಅಂತ ಕೆಲಸಗಳನ್ನ ಸಮಾಜಕ್ಕೆ ಮಾಡಿದೀವಿ. ಹಾಗೆ ಹೀಗೆ ಮುಂದೆ ನಮ್ಮ ಪದ್ಮ ಅವರು ಮಂಡ್ಯದವರು ಹೇಳಿದಾರೆ, ನಾವು ಮೂರು ಮೂರು ತಿಂಗಳಿಂದ ಬಂದಿದ್ರು ಮೈಸೂರಿಗೆ. ಮೈಸೂರಿಗೆ ಬಂದು ನನ್ನ ಜೊತೆನೆ ಮಾತಾಡಿದ್ರು. ನಂಜ ನನ್ ನಂಜಪ್ಪಣ್ಣವರು ನಿಮ್ಮ ಬಗ್ಗೆ ಯಾವ ಇದ್ರ ಬಗ್ಗೆ ಏನು ನಿಮ್ಮಲ್ಲಿ ಅಸಮಾಧಾನ ಇಲ್ಲ, ಲಕ್ಷ ರೂಪಾಯಿ ತಗೊಂಡಿದ್ದೀನಿ, ಐದು ಲಕ್ಷ ರೂಪಾಯಿ ವಾಪಸ್ ಕೊಟ್ಟಿದ್ದೀನಿ. ನಾನು ಐದು ಐದು ಹತ್ತು ಎರಡ್ ಸಾವಿರದ ಮೂರಿಂದ ಇಲ್ಲಿವರೆಗೂ ಲೇಔಟ್ ಡೆವಲಪ್ ಮಾಡ್ಕೊಂಡು ಬಂದಿದ್ದೀನಿ. ಸಮಸ್ಯೆ ಅಂದಾಗ ನಾನು ದುಡ್ಡು ತಗೊಂಡಿದ್ದು ನಿಜ, ಇದನ್ನ ನಾನು ನಾನೇನ್ ಸುಳ್ಳು ಹೇಳ್ತಿಲ್ಲ. ಆದ್ರೆ ಕೊಟ್ಟಿದ್ದ ದುಡ್ಡು ವಾಪಸ್ಸನ್ನ ನೀವು ವಾಪಸ್ಸು ಕೊಟ್ಟು ಇನ್ನೊಂದ್ಸಲ ಹತ್ತು ಲಕ್ಷ ರೂಪಾಯಿ ದುಡ್ಡು ತಗೊಂಡು ಅದನ್ನು ಒಂದು ಆರು ತಿಂಗಳು ಬಡ್ಡಿ ಕಟ್ಟಿ ವಾಪಸ್ಸು ಕೊಟ್ಟಿದ್ದೀನಿ. ಸಾಲ ಕೊಟ್ಟು ಸಾಲ ತಗೊಂಡ್ಮೇಲೆ ಇದನ್ನ ಮೀಡಿಯಾ ಮುಂದೆ ಹೇಳಂತ ಅವಶ್ಯಕತೆ ಏನಿತ್ತು? ನೀವು ಹೇಳಿದ್ರೆ ಒಂದ್ ತಿಂಗಳಂತ ಸತ್ಯ ಮಾಡ್ತೀರಾ ನನ್ನ ಭದ್ರಕಾಳಿ ಮುಂದೆ ಒಂದ್ ತಿಂಗಳು ಇದ್ರು ಅಂತ? ಅವತ್ತೇ ನಾನು ನಾನು ಇನ್ಕಮ್ ಟ್ಯಾಕ್ಸ್ ನ ಇಪ್ಪತ್ತು ಲಕ್ಷ ರೂಪಾಯಿ ಕಟ್ತಾ ಇದೀನಿ ವರ್ಷಕ್ಕೆ, ಎರಡ್ ಮೂರು ಕೋಟಿ ಟರ್ನ್ ಓವರ್ ಮಾಡ್ತಾ ಇದೀನಿ. ನಿನ್ನ ನಿಮ್ಮ ಹತ್ರ ಊರು ಬಿಟ್ಟು ಬಂದು ನಿನ್ನ ಹತ್ರ ದುಡ್ಡು ತಗೊಂಡಿರ್ಲಿಲ್ಲ. ಸಮಸ್ಯೆ ಇದ್ದಾಗ ನಾನು ನಾನು ಕೊಟ್ಟಿದ್ದೀನಿ, ನಾ ನಾನೇನು ತಗೊಂಡಿದೀಯ? ಇದೇ ಸ್ಯಾಲ್ರಿ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಇಪ್ಪತ್ತೊಂಬತ್ತು ತಾರೀಕು ನನ್ನ ದುಡ್ಡು ಹಾಕ್ಸಿದ್ ಮರ್ತೋಯ್ತಾ? ಅದೇ ಐದನೇ ತಾರೀಕು ವಾಪಸ್ ಕೊಡ್ತಿರ್ಲಿಲ್ವಾ? ಈ ಈ ಸಂಬಂಧ ನಮ್ಗಿದ್ದಿದ್ದು, ದುಡ್ಡು ತಗೊಂಡು ಕೊಡೋದು ಇತ್ತು. ನಾನೇನು ಮಾಡಿಲ್ವಾ ಹಾಗಾದ್ರೆ? ಹೇಗ್ ನೀವು ಇದನ್ನ ಬಂದ್ ಮೀಡಿಯಾದಲ್ಲಿ ಈ ಬ್ಯಾಂಕ್ ಅವ್ರು ಸಾಲ ಕೊಡ್ತಾರೆ, ಸಾಲ ಕೊಟ್ಬಿಟ್ಟು ಪತ್ರಿಕೆಯಲ್ಲಿ ಬಂದ್ಬಿಟ್ಟು ನಾನು ಸಾಲ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಎಲ್ಲ ಮಾಧ್ಯಮ ಪ್ರಕಟಣೆ ಹೊರಡಿಸ್ತಾರ ಸಾಲ ಕೊಟ್ಟವ್ರಿಗೆಲ್ಲವಾ?
ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಿದ್ದು ಈಗ ನಾವು ದುಡ್ಡು ಕೊಡ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಆಪಾದನೆ ಮಾಡ್ತೀರಾ. ಹಾಗೆ ಕೇಳಿ ನಂಜಪ್ಪನವರೇ, ಇದೇ ಸಂಘದಲ್ಲಿ ಇನ್ನೂ ನಾ ಮೂರ್ನಾಲ್ಕು ಜನ ದುಡ್ಡು ಕೊಟ್ಟಿದ್ದಾರೆ, ಹತ್ತು ಲಕ್ಷ ಐದು ಲಕ್ಷ ಎಲ್ಲ. ಅವ್ರು ನನ್ನ ಹೆಸರೇ ಬಿಡಿ ಅಂತ ಹೇಳಿದಾರೆ. ಅವ್ರು ನೋಡಿ, ಅವ್ರು ಎಂತ ವ್ಯಕ್ತಿ, ನೀವ್ ಎಂತ ವ್ಯಕ್ತಿ, ನಿಮ್ ಸಣ್ಣತನ ಇದ್ರಲ್ಲೇ ಗೊತ್ತಾಗ್ತಿರೋದು ನೀವ್ ಎಂತವ್ರು ಅಂತ. ಅವ್ರು ದುಡ್ಡು ಕೊಟ್ಟಿನ ಹೇಳ್ಬೇಡಿ ಅಂತ ಹೇಳ್ತಾರೆ, ನೀವು ಕೊಟ್ಟಿದ್ದ ದುಡ್ಡು ವಾಪಸ್ ಕೊಟ್ಟಿ ಬಡ್ಡಿ ಕೊಟ್ಟರು ಕೂಡ ಅದನ್ನ ಇಲ್ಲಿ ಮೀಡಿಯಾ ಮುಂದೆ ಬಂದು ಮಾತಾಡ್ತೀರಾ. ಏನ್ ಏನಂದ್ ಏನ್ ಮಾಡಕ್ ಕೊಟ್ಟಿದ್ದೀರ ನೀವು? ಹಾ, ಎಷ್ಟು ಸಂಸಾರನ ಈಗ ಹಾಳ ಹಾಳಾಗಬೇಕು ಅಂತ ಹೇಳ್ಬಿಟ್ಟು ಬಯಸ್ತಾ ಇದ್ದೀರಾ? ಈಗ ಯಾರ ಮನೆ ವಿಷಯ ನಿಮ್ಗೆ ಏನ್ ಬೇಕಿಲ್ಲ, ಈ ಬೇಕಿಲ್ಲದ ವಿಷಯನ ಏನ್ ತಂದು ನೀವು ಬಂದು ತಂದು ಬಿಡ್ ಬಂದು ಮುಂದೆ ಬಂದು ಮಾತಾಡ್ತಾ ಇದ್ದೀರಾ? ನಾನ್ ಕೇಳಿದ್ದು ಸಂಘದ ವಿಷಯ, ನೀವು ಮಾತಾಡೋದು ಸಂಸಾರ ವಿಷಯ. ಸಂಸಾರ ವಿಷಯ ಬೇರೆ ಮನೆ ಸಂಸಾರ ವಿಷಯ ನಿಮ್ಗೆ ಯಾಕೆ? ನಿಮ್ಗೆ ಏನ್ ಅವಶ್ಯಕತೆ ಇದೆ? ನಿಮ್ ಸಂಸಾರ ನೀವು ನೋಡ್ಕೊಳ್ಳಿ, ನಮ್ ಸಂಸಾರ ನಾವು ಚೆನ್ನಾಗಿದೀವಿ. ಆ ಈ ಹೆಣ್ಮಕ್ಳಿಗೆ ಹೇಳ್ಕೊಟ್ಬಿಟ್ಟು ಅವರು ಎಲ್ಲ ಹೇಳ್ತಿದ್ರು. ನಾನು ಹಿಂದೆನೂ ಹೇಳಿದ್ದೀನಿ ಇದೇ ವಿಚಾರವಾಗಿ, ಒಂದು ಮೀಟಿಂಗ್ ಕರೆದಾಗಲೂ ಹೇಳಿದೀನಿ. ನನ್ನ ಕೈ ಕಾಲು ಹಿಡ್ಕೊಳಕ್ ಬಂದಿದ್ದ, ಕೈ ಕಾಲು ಹಿಡ್ಕೊಳಕ್ ಬಂದಿದ್ದ, ಕೈ ಮುಗಿಕ್ ಬಂದಿದ್ದ ಹೇಳ್ಬಿಟ್ಟು ಸುಳ್ಳು ಹೇಳ್ದಲ್ಲ, ಬಾ ಪ್ರಮಾಣ ಮಾಡ್ಬಾ, ಗೊತ್ತಾಗುತ್ತೆ ಭದ್ರಕಾಳಿ ಮುಂದೆ. ನಾನೆಲ್ಲ ಪ್ರಮಾಣ ಮಾಡೋದು ಯಾಕೆ ಹೇಳ್ದೆ, ಏನಕ್ಕೆ ಸಂಘ ಬಿಟ್ಟೆ ಅಂತ ಕೇಳಿದ್ರಲ್ಲ, ಏನಕ್ಕೆ ಗೊತ್ತಿಲ್ಲ, ಎದುರೆಲ್ಲ ಗೊತ್ತಿಲ್ಲ, ನಿನ್ನ ಈ ನೀಚ ಕೆಲಸ ಮಾಡ್ದಲ್ಲ, ಕಾಲು ಹಿಡ್ಕೊಳಕ್ ಬಂದಿದ್ದ, ಕೈ ಹಿಡ್ಕೊ ಮೈಸೂರು ಅಧ್ಯಕ್ಷ ರವಿನಂದನ್ ಕೈಲಿ ಹೇಳ್ದಲ್ಲಪ್ಪ, ಆ ವಿಚಾರಕ್ಕೋಸ್ಕರ ನಾನು ಬೇಜಾರಾಗಿ ಬರ್ಲಿಲ್ಲ. ಡ್ರೈವರ್ಗೆ ಫೋನ್ ಮಾಡಿ ಫೋನ್ ಮಾಡಿ ನನ್ನ ನಂಬರ್ ತಗೋ ನೋಡಿ ಎಲ್ಲಿ ಹೋಗ್ತಾರೆ ಏನ್ ಮಾಡ್ತಾರೆ, ವೈಯಕ್ತಿಕ ವಿಚಾರ ವಿಚಾರಿಸೋಕ್ಕೋಸ್ಕರ ನಾನು ಬರ್ಲಿಲ್ಲ ಸಂಘಕ್ಕೆ. ನಾನು ಭಯಪಟ್ಟು ಬಂದಿಲ್ಲ. ಇಲ್ಲಿ ನೀವು ಏನ್ ಮಾಡ್ತಿದ್ದೀರ ಅನ್ನೋದನ್ನ ಫಸ್ಟ್ ತಿಳ್ಕೊಂಡು ಮಾತಾಡಿ. ನೀವು ಒಬ್ಬ ಹೇಳಿದ್ರ ಭದ್ರಕಾಳಿ ಮುಂದೆ ಪ್ರಮಾಣ ಮಾಡಿದ್ರೆ ನಾನು ಅವರ ಅಧ್ಯಕ್ಷಸ್ಥಾನ ಬಿಟ್ಕೊಡ್ತೀನಿ ಅಂತ. ನಾವು ಪ್ರಮಾಣ ಮಾಡಕ್ ರೆಡಿ ಇದೀವಿ. ನೀವು ಇಷ್ಟೆಲ್ಲ ಹೇಳಿದ್ನಲ್ಲ, ಇಷ್ಟೆಲ್ಲ ನೀವು ನೀವು ಪ್ರಮಾಣ ಮಾಡಿ ನಾನು ಮಾಡ್ತೀನಿ, ನೀವು ಏನು ಮಾಡಿಲ್ಲ ಅಂತ ನಾನು ಏನು ಮಾಡಿಲ್ಲ ಅಂತ ಪ್ರಮಾಣ ಮಾಡ್ತೀನಿ. ನೀವು ಲೆಟರ್ ತಗೋಬಿಟ್ಟು ರೆಡಿಯಾಗಿ ಬಂದಿರಿ, ಯಾವತ್ತೊಂದು ದಿನಾಂಕ ನಮ್ಮ ನಿರ್ದೇಶಕರು ತಿಳಿಸಿ, ನಾನು ಬಂದರು ಅಲ್ಲಿ ಭದ್ರಕಾಳಿ ಮುಂದೆ ಬರ್ತೀನಂತೆ. ರಾಜೀನಾಮೆ ಕೊಡಿ, ಬೇರೆಯವ್ರಿಗೆ ಒಳ್ಳೆಯವ್ರಿಗೆ ಅವಕಾಶ ಕೊಡಿ, ಸಾಕು. ನೀವು ನೀವು ಕೀರ್ತಿ ಬರುತ್ತೆ ನಮ್ಮ ಈಗ ಎಲ್ಲರ ಮನೆ ಸಂಸಾರಗಳು ಈಗ ಈ ತರ ಹಿಂಗ ಹಾಳು ಮಾಡ್ತಾ ಇದ್ರಲ್ಲ, ಅದಕ್ಕೆ ಕೀರ್ತಿ ನಿಮ್ಗೆ ಸಲ್ಲುತ್ತೆ. ಇದ್ದರೆ ರಾಜ್ಯಾಧ್ಯಕ್ಷರು ಈ ತರ ಇರಬೇಕು ಅನ್ನೋದು ಸಮಾಜಕ್ಕೆ ತೋರ್ಸ್ಕೊಟ್ಟಿದ್ದೀರಾ, ಸಾಕು ನಿಮ್ ಸೇವೆ. ಇನ್ನು ಇನ್ನು ಮುಂದೆ ದಿನ ಇನ್ಯಾರ ಮನೆ ಸಂಸಾರಗಳು ಹಾಳಾಗ್ತಾವೆ ಗೊತ್ತಿಲ್ಲ. ಎಲ್ಲ ಉಪಾಧ್ಯಕ್ಷರು ನೀವು ಎಲ್ಲ ಈ ತರ ಶಕುನಿ ಕೆಲಸ ಮಾಡಿ ಮಾಡಿ ಹಿಂದೆ ನಿಂತ್ಕೊಂಡು ಮುಂದೆ ಕೆಲಸ ಮಾಡಿ ಇನ್ ತೇಜೋವಧೆ ಮಾಡಿ ಯಾರ ಸಂಸಾರ ಹಾಳು ಮಾಡಕ್ ಕೊಟ್ಟಿದ್ರೆ ಗೊತ್ತಿಲ್ಲ. ಸಾಕು, ಇಲ್ಲಿ ಎಲ್ಲ ಜನ ನೋಡ್ತಾ ಇದಾರೆ. ರಾಜ್ಯಕ್ಕೆ ಒಂದು ಒಳ್ಳೆ ಸಂದೇಶ ಕೊಡುವಂತದ್ದು ಬಿಟ್ಟು ಈ ತರ ಮನೆಯ ಕೆಲಸಗಳನ್ನ ಮಾಡಿದ್ರೆ ಯಾರು ತಾನೇ ನಿಮ್ಗೆ ಸಹಿಸ್ತಾರೆ? ಆದ್ರೆ ನಮ್ಮ ರಾಜ್ಯದ ಜನತೆಗೆ ಒಂದು ಮನವಿ, ಮಡಿವಾಳ ಜನತೆಗೆ ಇಷ್ಟೆಲ್ಲ ನಡೆದ್ರು ಕೂಡ ನಮ್ಮ ನಾಯಕರುಗಳಾಗ್ಲಿ, ಸಂಘಗಳಾಗ್ಲಿ, ಜಿಲ್ಲೆಗಳಾಗ್ಲಿ, ಒಬ್ಬರು ಯಾವ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳು ತೊಂದರೆ ಆದಾಗ ಧ್ವನಿ ಎತ್ತಾ ಇಲ್ಲ. ಇದು ನಮ್ದು ಬಹಳ ವಿಷಾದ ಇದೆ. ನಾವು ಎಲ್ಲಾ ನನ್ನ ಸೇವೆಯನ್ನು ನಾನು ಮಾಡಿದ್ದೀನಿ, ನಾನು ನಮಗೆ ಸಾಕಷ್ಟು ಸಹಾಯವನ್ನು ಮಾಡಿದ್ದೇನೆ, ಖರ್ಚು ಮಾಡಿ ಎಲ್ಲಾ ಕಡೆ ಓಡಾಡಿದ್ದೇನೆ, ನಾನು ಮಾಡಿದ್ದೇನೆ. ಆದ್ರೆ ಈ ತರ ಆದಾಗ ಧ್ವನಿಯಾಗಿ ನಿಲ್ಬೇಕಾದವರು ನೀವು ಯಾಕೆ ಧ್ವನಿ ಆಗ್ತಿಲ್ಲ? ದಯವಿಟ್ಟು ನಮಗೆ ಬಿಡಿ, ನಾನು ನಾನು ಫೇಸ್ ಮಾಡೋ ಶಕ್ತಿ ಇದೆ, ನಾನು ಮಾಡ್ತೀನಿ. ಆದ್ರೆ ಸಮಾಜ ಎಲ್ಲ ಮ- ಮಹಿಳೆಯರನ್ನ ಬಿಟ್ಬಿಟ್ಟು ಈ ತರ ನಮ್ಮ ಮೇಲೆ ಬ- ಪ್ರತಿಭಟನೆ ಮಾಡ್ತೀನಿ, ಆ, ಇದ್ ನಿಮ್ಮನ್ನ ದ- ಅಂತ ಹೇಳ್ಬಿಟ್ಟು ಹೇಳ್ತೀರಾ. ಪ್ರತಿಭಟನೆ ಮಾಡ್ಬೇಕಾಗಿತ್ತು ಈ ಬೇರೊಬ್ಬರು ಮಹಿಳೆಯರಿಗೆ ಸಮಸ್ಯೆ ಆದಾಗ ನೀವು ಪ್ರತಿಭಟನೆ ಮಾಡಿ ಪದ್ಮ ಪದ್ಮ ಅವರೇ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಅವ್ರು ಏನಾಗಿತ್ತು ಹಿಂದೆ ಅಂತ. ನಿಮ್ಗೆಲ್ಲ ಗೊತ್ತಿದ್ದು ಮೌನವಾಗಿ ಈಗ ನಂಜಪ್ಪನ ಸಮರ್ಥಕನಕ್ಕೋಸ್ಕರ ಬಂದು ನಿಂತು ಮಾತಾಡ್ತೀರಾ. ದಯವಿಟ್ಟು ಅದನ್ನ ಬಿಡಿ. ಎಲ್ಲ ಇದ್ರ ಹಿಂದೆ ಅಧ್ಯಕ್ಷರು ಉಪಾಧ್ಯಕ್ಷರೆಲ್ಲ ಸೇರ್ಕೊಂಡು ಆಟ ಆಡೋದನ್ನ ನಿಲ್ಲಿಸಿ ದಯವಿಟ್ಟು. ಹಾಗಾಗಿ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡಿ ದಯವಿಟ್ಟು. ಇನ್ನು ಮುಂದೆ ಆದ್ರೂ ನೀವು ಸಮಾಜ ಒಳಿತಿಗಾಗಿ ಮ- ಮಾಡಿ, ಈ ಸಂಸಾರಗಳನ್ನ ಹಾಳು ಮಾಡೋ ಕೆಲಸನ ದಯವಿಟ್ಟು ನಿಲ್ಲಿಸಿ ಅಂತ ಹೇಳ್ಬಿಟ್ಟು ನಿಮ್ಮ ಮೂಲಕ ನಾನು ಕೇಳ್ಕೊಂಡೆ.